ಪುನೀತ್ ರಾಜ್ಕುಮಾರ್ ಅವರು ಫ್ರೀಯಾಗಿ ಮಾಡಿದ್ರು.
ಟೀಕಾ ಟಿಪ್ಪಣಿಗಳು ಇರ್ತವೆ ಯಾವಾಗಲೂ ಕೂಡ. ಮಾರ್ಕೆಟಿಂಗ್ ಸ್ಟ್ರಾಟಜಿಗೆ ಮೋಸ್ಟ್ಲಿ ಮಾಡಿರ್ತಾರೆ ಅಂಥೇಳಿ ನಾನು ಭಾವಿಸ್ತೀನಿ. ಅದನ್ನು ಕುತ್ಕೊಂಡು ಟೀಕಾ ಟಿಪ್ಪಣಿನ ಕೆಲಸ ವಿರೋಧಿಗಳಿಗೆ ಅಂತ ಹೇಳಿದರೆ ಅವ್ರಿಗೆ ಎಂತ ಉತ್ತರ ಕೊಡೋದು?
ಅಂದ್ರೆ ಕರ್ನಾಟಕದಲ್ಲೇ ಇದ್ರು, ಕನ್ನಡಿಗರೇ ಇದ್ರು.
ಸಿ ಸಿ ಹೌದು, ಅದನ್ನು ಚರ್ಚೆ ಮಾಡೋಣ. ಬಟ್ ಯಾರನ್ನೂ ತಗೊಳ್ಳೇಬಾರ್ದು ಅಂತೇಳಿ ಹಂಗಾರೆ ಯಾವುದು ಪಿಕ್ಚರ್ ಅಲ್ಲ, ಒಂದು ನಿಮಿಷ, ಹಂಗಾರೆ ಪಿಕ್ಚರೇ ನೋಡಬೇಡ್ರಿ ಅವ್ರದ್ದು. ಈಗ ಶಿವರಾಜ್ ಕುಮಾರ್ ಅವರು ಜೈಲರ್ ಪಿಕ್ಚರಲ್ಲಿ ತಮಿಳಲ್ಲಿ ಮಾತಾಡಿದರು.
ಎರಡು ಮೂರು ಜನ ಕೇಳಿದ್ದಾರೆ,
ತಮಿಳಲ್ಲಿ ಮಾತಾಡ್ತಾರೆ, ತಮಿಳ್ ಮಾತಾಡಿದಂತ ದ್ವೇಷ ಮಾಡೋಕ್ಕಾಗತ್ತಾ?
ಅವ್ರು ಬೇಡ ಅಂದಿದ್ದಾರೆ
ಬೇಡ. ಅದು ಸಿ ಅದೆಲ್ಲ ಅವ್ರವರು ಅದೊಂದು ಬೋರ್ಡ್ ಇರ್ತದೆ. ಆ ಬೋರ್ಡಲ್ಲಿ ಅವ್ರಿಗೆ ಹಕ್ಕನ್ನು ಕೊಟ್ಟಿರ್ತೀವಿ. ಆ ಹಕ್ಕನ್ನು ಅವರು ಪ್ರತಿಪಾದಿಸಿ ಅವರಿಗೆ ತಗೊಳ್ತಕ್ಕಂಥದ್ದು ಇರ್ತದೆ.
ಸರ್.
ಇದು ಚರ್ಚೆ ಆದಾಗ ಒಂದು ಚರ್ಚೆ ಮುಂದುವರಿಲಿ ಅಷ್ಟೇ. ಈಗ ಅವ್ರು ಕೇಳಿದ್ದಾರೆ, ಬಟ್ ಏನಂದರೆ ಎಲ್ಲದರಲ್ಲೂ ತಪ್ಪು ಹುಡ್ಕೊಳ್ಳೋದು ಚಾಳಿ ಇದ್ದುಬಿಟ್ರೆ ನೀವು ಅದನ್ನ ರಿಪೇರಿ ಮಾಡೋಕ್ಕಾಗಲ್ಲ, ಅದನ್ನು ಜಾಸ್ತಿ ತಲೆಗಲ್ಲ.
ಸರ್ ಬೇ ಸರ್ ಬೇರೆಯವ್ರು ಬೇಡ ಅಂದಿದ್ದಾರೆ, ಪೂಜಾ ಕೃಷ್ಣ ಕೊಡು
ಈಗ ಎಲ್ಲೋ ಬೇರೆಯವ್ರಿಗೆ ಕೇಳಿ, ಅವ್ರು ಯಾರನ್ನು ಒಂದು ಹತ್ತು ಜನರನ್ನು ಕೇಳಿ ಯಾರು ಬೇಡ ಅಂದರೆ ಮತ್ತು ಅವ್ರಿಗೆ ಕೊಟ್ಟಿದ್ರೆ ಅದನ್ನು ನಾವೇನು ಮಾಡೋದಕ್ಕಾಗೋದಿಲ್ಲ ಅದು. ಬಟ್ ನಾನು ಹೇಳ್ತೀನಿಲ್ಲ, ಆ ಬೋರ್ಡಿಗೆ ಆ ಶಕ್ತಿ ಕೊಟ್ಟಾಗ ಅವ್ರಿಗೆ ಬಿಟ್ಬಿಡ್ಬೇಕು. ಎಲ್ಲದನ್ನೂ ಹೋಗಿ ತಪ್ಪು ಹೇಳ್ತಕ್ಕಂಥದ್ದು ನೋಡೋದೈತಲ್ಲ, ಅದು ತಪ್ಪದು.
ಅಂದ್ರೆ ರಾಜ್ಕುಮಾರ್ ಅವರು ಕನ್ನಡ ಸಿನಿಮಾ
ಅಂದ್ರೆ ಸರ್, ಕನ್ನಡ ಸಿನಿಮಾದ ನಟ್ಟು ಸಿನಿಮಾೋದ್ಯಮದ ನಟ್ಟು ಬೋಲ್ಟ್ ಟೈಟ್ ಅಂತ ಡಿ ಸಿ ಎಂ ಹೇಳಿದ್ರು.
ಹಾಂ,
ಸೊ ಆ ಕಾರಣಕ್ಕಾಗಿ ಕನ್ನಡನ ಇವ್ರನ್ನ ಕಡೆಗಣನೆ ಮಾಡ್ತಾ ಇದ್ದಾರೆ ಅನ್ನೋ ಬಿಜೆಪಿ ಅವರು ಟೀಕೆ ಮಾಡ್ತಾರೆ.
ಬೇಡ ಅಂದಿದ್ದಾರೆ ಸರ್ ಪೂಜಾ ಹೆಗ್ಡೆ ಅವರೆಲ್ಲ.
ಈ ಎಲ್ಲೋ ಹೋಗಿ ಬೋರ್ಡ್ ತಂದು ಎಲ್ಲೋ ನೆಟ್ ಹಾಕ್ಕೊಂತ ಕೂತ್ಕೊಂಡ್ರೆ ನಾನು ಏನೇ ಉತ್ತರ ಕೊಡಲಿ? ಅವೆಲ್ಲ ಬಿಡಿ, ಅವ್ರವ್ರು ಮಾಡ್ಕೋತಾರೆ, ಅವ್ರದ್ದೆಲ್ಲ ಬೋರ್ಡ್ ಸ್ವಾತಂತ್ರ್ಯ ಇರುತ್ತೆ. ನೀವು ಬರೀ ಪ್ರಶ್ನೆ ಕೇಳೋದೇ ಒಂದು ನಿಮಗೆ ಇದಾಗ್ಬಿಟ್ರೆ ತಪ್ಪಾಗ್ತದೆ. ಈ ಹಾಪ್ಕಾಮ್ಸ್ ಮಾವಿನ ಹಣ್ಣದೆಲ್ಲ ತೋರಿಸ್ರಿ ಹೋಗಿ. ನಮ್ಮ ಕರ್ನಾಟಕದಲ್ಲಿ ಜಪಾನ್ದಲ್ಲಿ ಜಪಾನ್ದಲ್ಲ ಹಾಂ
ಅಂದ್ರೆ ರಾಜ್ಕುಮಾರ್ ಅವರು ಅವಾಗ ನಂದಿನಿ ಫ್ರೀಯಾಗಿ ಮಾಡಿದ್ರು.
ಶಿಮುಲ್ಲು
ಹಾಂ
ಎಲ್ಲ ಹೋಯ್ತು
ಅಮ್ಮ, ಇದೆಲ್ಲ ಈಗ ಒಂದು ಕಡೆಗೆ ಒಂದು ಕಡೆಗೆ ಮಾಡ್ರಿ ಅಂತೀರಿ, ಇನ್ನೊಂದು ಕಡೆಗೆ ಫಾರೆಸ್ಟ್ ಬೆಳೀರಿ ಅಂತೀರಿ, ಇನ್ನೊಂದು ಕಡೆಗೆ ಆನೆ ಜಾಗನ ನಾವು ತೊಗೊಂಡು ಆನೆ ಒದಿದೆ ಹಿಂಗೆ ಹಾಗೆ ಸುಮ್ಮನೆ ಕೂತ್ಕೋತ ಮಂಗನೂ ಆ ಕೆಲಸ ಅದ್ರ ಮಾಡ್ತಾ ಇರ್ತದೆ. ನಿಯಂತ್ರಣ ಮಾಡೋದಕ್ಕೆ ಫಾರೆಸ್ಟ್ ಮಿನಿಸ್ಟರ್ ಜೊತೆಗೆ, because ಅದು ಕೂಡ ಒಂದು ಪ್ರಾಣಿ, ನಾವು ಒಂಥರ ಪ್ರಾಣಿ ಇದ್ದಂಗೆ, ನಾವು ಇಬ್ಬರು ಬದುಕಬೇಕು, ಹೆಂಗೆ ಕರೆಕ್ಟಾಗಿ ಬದುಕಬೇಕು, ಯಾರಿಗೂ ಪ್ರಾಫಿಟ್ ಲಾಸ್ ಆಗದೆ ಇರೋ ರೀತಿಯಲ್ಲಿ ಅಂತೇಳಿ ಅದೆಲ್ಲ ಚರ್ಚೆ ಮಾಡಿದೆ. ಅದನ್ನು ಮಾಡಬೇಕಾಗ್ತದೆ. ಸ್ವಾಭಾವಿಕವಾಗಿ ಹೊಟ್ಟೆ ಹಸಿದಾಗ ಈ ಹೊಟ್ಟೆಗೆ ಏನೂ ಇಲ್ಲ ಅಂದರೆ ನಾವು ಕದ್ದು ತಿಂತೀವಿ ಕೆಲವು ಸತಿ, ಚಿಕ್ಕವ್ರು ಇರ್ಬೇಕಾದ್ರೆ ಮನೇಲೂ ಕೂಡ ಹಾಗೆ ಮಂಗಗಳು ಮಾಡ್ತವೆ.
ಸರ್, ಮಂಗಗಳು ತುಂಬಾ ಬರ್ಗೆಟ್ಟಿದಾವೆ ಸರ್ ಈಗ.
ಹ್ಞೂ ಇಲ್ಲ ಇಲ್ಲ ಬರಗೆಟ್ಟಿದ್ದಾವೆ ಅಂತ ಹೇಳಿ ಹಾಗೆ ಹೋಗು.
ಅಲ್ಲ, ಮುಂಚಿನಂಗಿಲ್ಲ ಸರ್, ಏನ್ ಕ್ರಾಪು ಬೆಳೆಯಕ್ ಬಿಡಲ್ಲ ನಿಮಗೆ, ಬಂದ್ಬಿಡುತ್ತೆ.
ಅದಕ್ಕೆ ನೆ ನಾನು ಮಂಕಿ ಮತ್ತು ಅದಕ್ಕೆಲ್ಲದೂ ಕೂಡ ಮಂಕಿ ಪಾರ್ಕ್ ಇರ್ಬೋದು, ಆಲೆ ಆನೆಗೆ ಕಾರಿಡೋರು ಇದೆಲ್ಲ ಮಾಡೋದನ್ನ ಭಾಳ ದೊಡ್ಡ ಮಟ್ಟದಲ್ಲಿ ಮಾಡಬೇಕು. ಅದು ಸುಮ್ಮನೆ ಕುತ್ಕೊಂಡು ಹೌದು ಅಲ್ಲ, ಪ್ಲ್ಯಾನ್ ಇದೆ, ಅನುಷ್ಠಾನ
ತುಂಬಾ ವರ್ಷದಿಂದ ಇದೆ ಸರ್ ಅದು ಪ್ಲಾನು.
ಕರೆಕ್ಟಾಗಿ ಹಿಡ್ದೀವಿ ನಾವು.
ಆಗಬೇಕು. ಅದನ್ನು ಈಶ್ವರ್ ಖಂಡ್ರೆ ಅವರು ಕೂಡ ಬಂದಾಗ ಅದ್ರ ಬಗ್ಗೆ ಚರ್ಚೆ ಮಾಡಿದ್ದಾರೆ. ನೋಡೋಣ, ಅದನ್ನು ನಾವು ಕೂಡ ಮಾಡ್ತೀವಿ, ಅದನ್ನು ಇಲ್ಲ ಅಂತ ಹೇಳಲ್ಲ. ಅದು ವಿಧಾನಸಭೆಯಲ್ಲೂ ಕೂಡ ಚರ್ಚೆ ಆಗಿದೆ, ಆನೆದು ಚರ್ಚೆ ಆಗಿದೆ, ಮಂಗದ್ದು ಚರ್ಚೆ ಆಗಿದೆ. ಇದು ಮನುಷ್ಯರು ಅಲ್ಲಿ ಒಳಗಡೆ ಹೋದಾಗ ಇವು ಚರ್ಚೆ ಆಗ್ತಾವೆ, ಏನು ಮಾಡೋಕ್ಕಾಗೋದಿಲ್ಲ, ನಿಯಂತ್ರಣ ಮಾಡೋಣ.
ಸರ್, ರಾಮನಗರ ರಾಮನಗರ ವಿಚಾರ.
ಸರ್, ಐವತ್ತೊಂದು ಸಾವಿರ ಐವತ್ತೊಂದು ಸಾವಿರ ಶಿಕ್ಷಕರ ಅತಿಥಿ ಶಿಕ್ಷಕರ ನೇಮಕಾತಿ.
ಹೌದು, ಏನಿಲ್ಲ, ಯಾವಾಗಲೂ ವರ್ಷ ವರ್ಷ ಏನು ಮಾಡೋರು ಹಿಂದಿನ ಸರ್ಕಾರದವರೆಲ್ಲ ಲೇಟಾಗಿ ಮಾಡೋರು. ಯಾಕೆಂದರೆ ಒಂದು ತಿಂಗಳು ಲೇಟಾಗಿ ತಗೊಂಡ್ರೆ ಅಷ್ಟು ದುಡ್ಡು ಉಳಿತದೆ ಸರ್ಕಾರಕ್ಕೆ.